ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಹೇಳುವ ವಿಷಯವನ್ನೇ ನೀವು ಹೈಲೈಟ್ ಮಾಡ್ತಾ ಇದ್ದೀರಾ, ಬಟ್ ಇರಲಿ, ಅದು ತೊಂದರೆ ಇಲ್ಲ. ನಾವು ಇಲ್ಲಿ ಮಹಾರಾಜರ ವಿಷಯವಾಗಿ ನಾವು ಯಾವುದನ್ನು ಮಾತಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ನಾವು ನಾವು ಬಿ ಜೆ ಪಿಗೆ ವೋಟ್ ಕೊಡಬೇಡಿ, ದಯವಿಟ್ಟು ಕಾಂಗ್ರೆಸ್ಗೆ ವೋಟ್ ಕೊಡಿ ಅನ್ನುವಂಥದ್ದು ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯ. ಹ್ಞೂ
ಬಿಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದೇ.
ಜನಸಾಮಾನ್ಯರ ಬದುಕು ರಾಜನಿಗೆ ಅರ್ಥವಾಗಲಾರದು ಅಂತ ಹೇಳಿದ್ದು ನಾನು. ಅದರ ಅದರ ಹಿಂದಿನ ಅರ್ಥ ಇಷ್ಟೇ, ಅವರು ಇಷ್ಟು ದಿನ ಸಾಮಾನ್ಯರ ಹಾಗೆ ರಸ್ತೆಗಳಲ್ಲಿ ಓಡಾಡಿಕೊಂಡಿದ್ದ ವ್ಯಕ್ತಿ ಅಲ್ಲ, ಟೀ ಕುಡಿದಿರುವ ವ್ಯಕ್ತಿ ಅಲ್ಲ. ಆದರೆ ಇವತ್ತು ರಸ್ತೆಗೆ ಇಳಿದಿದ್ದಾರೆ, ಸಹಜವಾಗಿ ನಾನೊಬ್ಬ ಭಾರತದ ಪ್ರಜೆ ಅನ್ನುವ ಹಾಗೆ ಇದ್ದಾರೆ. ಆದರೆ ನಾನು ಹೇಳೋದು, ಒಬ್ಬ ಶ್ರೀಮಂತನನ್ನು ತಗೊಂಡು ಬಂದು ಎಂ ಪಿ ಕ್ಯಾಂಡಿಡೇಟ್ ಮಾಡಿ ಜನಸಾಮಾನ್ಯರ ಕಷ್ಟಗಳಿಗೆ ಅರ್ಥ ಆಗದೇ ಇರುವಂತಹ ಒಂದು ವ್ಯಕ್ತಿಯನ್ನು, ಸ್ಪಂದಿಸದ ವ್ಯಕ್ತಿಯನ್ನು ತಂದು ನಿಲ್ಲಿಸ್ಬಿಟ್ರೆ ನೀವು ಏನನ್ನ ಕೊಟ್ಟಂಗಾಗತ್ತೆ ಅವರಿಗೆ, ಏನು ಅರ್ಥ ಮಾಡಿಸ್ದಂಗಾಗತ್ತೆ? ಅದನ್ನೇ ನಾನು ಇಲ್ಲಿ ಮುಂದಕ್ಕೆ ಎಕ್ಸ್ಪ್ಲೈನ್ ಮಾಡಿರೋದು. ಲಕ್ಷ್ಮಣ್ ಅಂತವರು ಒಬ್ಬ ಸಾಮಾನ್ಯ ಅಭ್ಯರ್ಥಿ, ನಮ್ಮ ಹಾಗಿನ ಒಬ್ಬ ಪ್ರತಿನಿಧಿ, ಹಾಗಾಗಿ ಅವರಿಗೆ ದಯವಿಟ್ಟು ವೋಟ್ ಹಾಕಿ ಅವರಿಗೆ ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವ ಒಂದು ಗುಣ ಇರಬಹುದು ಅನ್ನುವ ಕಾರಣಕ್ಕೆ ಹೇಳಿದ್ದೇನೆ. ಸಾರಿ ಸರ್, ಇತಿಹಾಸಗಳಿದಾವೆ ಸರ್, ಇತಿಹಾಸ ಬದಲಾಗ್ತಾನೆ ಇರುತ್ತೆ. ನಾವು ಇತಿಹಾಸನ ಇಟ್ಟುಕೊಂಡೇ ಇವತ್ತು ಚರ್ಚೆ, ಜಗಳ, ದ್ವಂದ್ವ, ಗುದ್ದಾಟವನ್ನು ಮಾಡ್ತಾ ಇದ್ದೀವಲ್ಲ, ನಾವು ಅದಾಗದ್ ಬೇಡ ಅಂತ ಇದ್ದೀವಿ. ಮೈಸೂರಿನ ವಿಷಯಕ್ಕೆ ಬಂದಾಗ ನಾವು ತುಂಬ ಸಿಂಪಲ್ ಆಗಿ ಕೇಳ್ಕೊತಾ ಇರೋದು ಇಷ್ಟೇ, ನಮಗೆ ಮಹಾರಾಜರೋ ಅಥವಾ ಸಹಜವಾಗಿ ನಮ್ಮ ಹಾಗಿನ ಒಬ್ಬ ಪ್ರಜೆಯೋ ಅನ್ನುವಂಥದ್ದು ಮುಖ್ಯ ಅಲ್ಲ. ದಯವಿಟ್ಟು ಕಾಂಗ್ರೆಸ್ ಅಭ್ಯರ್ಥಿಗೆ ವೋಟ್ ಹಾಕಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅನ್ನುವಂಥದ್ದು ಮಾತ್ರ ನಮ್ಮ ವಿಷಯ. ನಾವು ಅಪೋಸಿಟ್ ಕ್ಯಾಂಡಿಡೇಟ್ ಬಗ್ಗೆ ಹೆಚ್ಚು ಏನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂತಂದರೆ ಎಲ್ಲರೂ ಇಲ್ಲಿ ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀವಿ ಅಷ್ಟೇ, ಯುದ್ಧ ಮಾಡ್ತಾ ಇಲ್ಲ. ಆಯಿತು ಸರ್, ಖಂಡಿತ ಖಂಡಿತ ಆಯಿತು ಆಯಿತು. ನಿಮಗೆ ಹೇಗೋ ಅವರು ನಮಗೂ ಹಾಗೇನೆ ಅಷ್ಟೇ. ಹಾಂ,
ಅಷ್ಟೇ.
ನಾನು ನಾನು ಅಲ್ಲಿ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿರೋದು ನಿಮಗೂ ಅರ್ಥ ಆಗ್ಬೋದು. ಅದರ ಒಳಗಿನ ಸೂಕ್ಷ್ಮ ಅರ್ಥ, ಒಬ್ಬ ಒಬ್ಬ ಹೈಲಿ ಏನು ಹೇಳೋದು ಶ್ರೀಮಂತರ ಜೊತೆ ಒಡನಾಡುವ ವ್ಯಕ್ತಿಗೆ ಒಬ್ಬ ಸಾಮಾನ್ಯನ ಅರ್ಥ ಕಷ್ಟ ಅರ್ಥ ಆಗಲಾರದು ಅನ್ನುವಂಥದ್ದಷ್ಟೇ ಅಲ್ಲಿರುವ ಒಳ ಅರ್ಥ, ಅದು ಬೇರೆ ಏನೂ ಇಲ್ಲ. ಹಾಂ, ಅಂಥದ್ದು ಭವಿಷ್ಯದಲ್ಲೂ ಆಗಿದೆ, ಭೂತದಲ್ಲೂ ಆಗಿದೆ, ಭವಿಷ್ಯದಲ್ಲೂ ಆಗುತ್ತೆ. ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ, ನಾವು ಸಾಮಾನ್ಯ ಕಾರ್ಯಕರ್ತರಷ್ಟೇ. ಸರ್, ನಿಮ್ಮ ಪ್ರಶ್ನೆಗೆ ನಿಮ್ಮ ಹತ್ರನೇ ಉತ್ತರ ಇದೆ, ಮತ್ತೆ ಅದನ್ನು ಡ್ರ್ಯಾಗ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಕಳಕಳಿ. ಮೇಡಮ್ ಮಾತಾಡಿದ್ದೇವೆ.